ಶಿಡ್ಲಘಟ್ಟ ತಾಲೂಕಿನ ತಲಕಾಯಲ ಬೆಟ್ಟದ ಪ್ರಸಿದ್ಧ ಶ್ರೀ ಭೂನೀಲ ಸಮೇತ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ರಸ್ತೆ ನಿರ್ಮಾಣ ಕಾರ್ಯವನ್ನು ನೂತನ ವರ್ಷದಲ್ಲಿ ಪ್ರಾರಂಭ ಮಾಡಲು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರ ನೇತೃತ್ವದಲ್ಲಿ ಈ ರಸ್ತೆಯ ನಿರ್ಮಾಣದ ಮಹತ್ವಾಕಾಂಕ್ಷೆ ಯೋಜನೆಗೆ ನಾಂದಿ ಹಾಡಲಾಗಿದೆ. ಜನವರಿ 1, 2025ರಂದು ದೇವಾಲಯದ ಮಂಡಳಿಯ ನೇತೃತ್ವದಲ್ಲಿ ಪೂಜೆ ನೆರವೇರಿಸಿ ಜೆಸಿಬಿ ಮತ್ತು ಇಟಾಚಿ ಯಂತ್ರಗಳ ಮೂಲಕ ರಸ್ತೆ ಕಾಮಗಾರಿ ಪ್ರಾರಂಭಿಸಲಾಗಿದೆ. ತಲಕಾಯಲ ಬೆಟ್ಟವು ಭಕ್ತಾದಿಗಳ ಆಧ್ಯಾತ್ಮಿಕ ಕೇಂದ್ರವಾಗಿದ್ದು, ಎರಡನೇ ತಿರುಪತಿ ಎಂಬ ಪ್ರಖ್ಯಾತಿಯನ್ನು ಪಡೆದಿದೆ. ಇಲ್ಲಿ ಭಕ್ತರು ಬೆಟ್ಟದ ಕೆಳಗಿನ ಮತ್ತು ಮೇಲಿನ ದೇವಾಲಯಗಳಲ್ಲಿ ಪೂಜಾ ಕಾರ್ಯಗಳನ್ನು ನಡೆಸುತ್ತಾರೆ. ವಯಸ್ಸಾದವರು, ಮಕ್ಕಳಿಗೆ ಮತ್ತು ಅರ್ಚಕರಿಗೆ ಬೆಟ್ಟದ ಮೇಲೆ ಹತ್ತಲು ಕಷ್ಟವಾಗುತ್ತಿದ್ದು, ಈ ಪರಿಸ್ಥಿತಿಯನ್ನು ಮನಗಂಡ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು 5 ಲಕ್ಷ ರೂಪಾಯಿ ಅನುದಾನ ಘೋಷಿಸಿ ರಸ್ತೆ ನಿರ್ಮಾಣ ಪ್ರಾರಂಭಿಸಲು ನಾಂದಿ ಹಾಡಿದರು.
ದೇವ್ರ ದರ್ಶನ ಮಾಡಿದ್ಯಾ?
ಅವರು ಮಾತನಾಡಿ, ಪ್ರಸಿದ್ಧ ತಲಕಾಯಲ ಬೆಟ್ಟ ಪುರಾತನ ಎರಡನೇ ತಿರುಪತಿ ಎಂದೇ ಪ್ರಖ್ಯಾತಿ ಪಡೆದಿದೆ. ಇಲ್ಲಿ ದ್ವಿತೀಯ ಶ್ರೀ ವೆಂಕಟರಮಣ ಸ್ವಾಮಿಯ ದರ್ಶನಕ್ಕಾಗಿ ಸಾವಿರಾರು ಭಕ್ತರು ಮೆಟ್ಟಿಲುಗಳನ್ನು ಹತ್ತಿ ದೇವರ ದರ್ಶನ ಮಾಡುತ್ತಾರೆ. ವಯೋವೃದ್ಧರು ಮತ್ತು ಆರೋಗ್ಯ ಸಮಸ್ಯೆ ಇರುವ ಭಕ್ತರಿಗೆ ಬೆಟ್ಟ ಹತ್ತಲು ಕಷ್ಟವಾಗುತ್ತಿದ್ದ ಹಿನ್ನೆಲೆಯಲ್ಲಿ ಶ್ರೀ ಯತಿರಾಜ ಸ್ವಾಮಿಗಳ ಸಂಕಲ್ಪ ಸಹ ಬೆಟ್ಟಕ್ಕೆ ರಸ್ತೆ ಮಾಡಲು ಸಂದೇಶ ನೀಡಿದರು. ಅದರ ಭಾಗವಾಗಿ ಬೆಟ್ಟಕ್ಕೆ ರಸ್ತೆ ಮಾಡಲು ನನ್ನದು ಅಳಿಲು ಸೇವೆ ಇರಲಿ, ಮುಂದಿನ ದಿನಗಳಲ್ಲಿ ಈ ತಲಕಾಯಲ ಬೆಟ್ಟವನ್ನು ಆಕರ್ಷಕ ಪ್ರವಾಸ ಸ್ಥಳವನ್ನಾಗಿ ಮಾಡಲು ಬದ್ಧನಿದ್ದೇನೆ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಹೇಳಿದರು.
ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ತಲಕಾಯಲ ಬೆಟ್ಟ, ಬಹಳ ಪುರಾತನ ಪುರಾಣ ಪ್ರಸಿದ್ಧ ದೇವಾಲಯ. ಎರಡನೇ ತಿರುಪತಿ ಅಂತಲೇ ಹೇಳ್ಬೋದು ನಮಗೆ ಈ ಭಾಗದಲ್ಲಿ. ಶಿಡ್ಲಘಟ್ಟ ಉತ್ತರ ಭಾಗದಲ್ಲಿ ತಲಕಾಯಲ ಬೆಟ್ಟ ದೇವಸ್ಥಾನ, ದಕ್ಷಿಣ ಭಾಗದಲ್ಲಿ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ಭಾಳಷ್ಟು ಹೆಸರುವಾಸಿ, ಪ್ರಖ್ಯಾತಿ. ಎಲ್ಲ ಭಕ್ತಾದಿಗಳು ಹೋಗಿ ದರ್ಶನ ಪಡ್ಕೊಂಡು ತಮ್ಮ ಇಷ್ಟಾರ್ಥಗಳನ್ನ ಬೇಡಂತ ಒಂದು ಪ್ರಮುಖ ಆಕರ್ಷಣೀಯ ದೇವಸ್ಥಾನಗಳು. ತಲಕಾಯಲ ಬೆಟ್ಟ ಈ ಗ್ರಾಮದಲ್ಲಿ ನೆಲೆಸಿದಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕೆಳಗಡೆ, ಬೆಟ್ಟದ ಕೆಳಗಡೆ ಏನಿತ್ತು, ಅದ್ರ ಜೊತೆಗೆ ಬೆಟ್ಟದ ಮೇಲೇನೂ ಸಹ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರು ನೆಲೆಸಿರೋಂಥದ್ದನ್ನು, ದೇವಸ್ಥಾನ ಇರೋಂಥದ್ದನ್ನು ನಾವೆಲ್ಲ ಹಿಂದಿನಿಂದನೂ ಸಹ ನೋಡ್ತಾ ಇದ್ವಿ. ಆ ಬೆಟ್ಟಕ್ಕೆ ದೇವರ ದರ್ಶನಕ್ಕೆ ಮೆಟ್ಟಿಲು ವ್ಯವಸ್ಥೆ ಆಗಿತ್ತು. ಆದರೆ ಕಾಲಕ್ರಮೇಣ ಈಗ ಆಧುನಿಕ ಯುಗದಲ್ಲಿ ಯಂತ್ರಗಳು ಮತ್ತು ವಾಹನಗಳ ಅವಶ್ಯಕತೆ ನಮಗೆ, ನಾವೆಲ್ಲನೂ ಸಹ ಡಿಪೆಂಡ್ ಆಗಿರೋಂಥದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ತಾ ಇದ್ದೀವಿ. ವಯಸ್ಸಾದಂಥವ್ರಿಗೂ ಸಹ ಮೇಲೆ ಹೋಗಿ ದೇವರ ದರ್ಶನ ಪಡ್ಕೊಳ್ಳೋದು ಕಷ್ಟ ಆಗ್ತಾಯಿತ್ತು. ಯತಿರಾಜ್ ಮಹಾಸ್ವಾಮಿಗಳು ಮೊನ್ನೆ ಈ ದೇವರ ಸನ್ನಿಧಾನಕ್ಕೆ ಬಂದು ಕಾಲ್ನಡಿಗೆಯಲ್ಲಿ ಬೆಟ್ಟನ ಹತ್ತಿ ಈ ರಸ್ತೆನ ಕೂಡಲೇ ಮಾಡಬೇಕು ಅಂತೇಳಿ ಅವರ ಒಂದು ಸಂಕಲ್ಪನೂ ಸಹ ನಮ್ಮೆಲ್ರಿಗೂ ಸಹ ಒಂದು ಸಂದೇಶನ ನೀಡಿದರು. ಈ ಭಾಗದ ಎಲ್ಲ ಮುಖಂಡರುಗಳು, ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿ ಮತ್ತು ಎಲ್ಲ ಏನು ಈ ದೇವಸ್ಥಾನ ಸುತ್ತಮುತ್ತಲು ಇರೋಂಥ ಮುಖಂಡ, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಮುಖಂಡರುಗಳು ಎಲ್ಲರೂ ಸಹ ಈ ದೇವರ ಸನ್ನಿಧಾನಕ್ಕೆ ರಸ್ತೆ ಆಗಬೇಕು ಅನ್ನೋದು ಎಲ್ಲರ ಸಂಕಲ್ಪ ಆಗಿತ್ತು. ಆ ನಿಟ್ಟಿನಲ್ಲಿ ಏನು ಸಣ್ಣ ಪುಟ್ಟ ಏನಿತ್ತು ಇದ್ರ ವಿಚಾರ ರಸ್ತೆ ಮಾಡೋದಕ್ಕೆ ಎಲ್ಲನೂ ಸಹ ಒಂದು ಸಹಕಾರನ ತಗೊಂಡು ಎಲ್ಲ ಮುಖಂಡರುಗಳು ಸೇರಿ ಎಲ್ಲರ ಒಂದು ಸಹಕಾರದಿಂದ ಈ ರಸ್ತೆನ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡಿ, ಇದರ ಭಾಗವಾಗಿ ಹೊಸ ವರ್ಷ ದಿನ ಸುಮಾರು ಒಂದು 500 ಅಡಿಯಷ್ಟು ರಸ್ತೆ ಇವತ್ತು ಆಗಿರೋದು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಇದು ಇದೇ ರೀತಿ ಯಾವುದೇ ವಿಘ್ನಗಳು ಬರ್ದಿರ ಸುಮಾರು ಒಂದು 40-45 ಅಡಿ ರಸ್ತೆ ಬೆಟ್ಟದ ಮೇಲೆ ಹೋಗೋದಕ್ಕೆ ಅನುಕೂಲ ಆಗೋಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಸರಾಗವಾಗಿ ಸಾಗಬೇಕು. ಈ ರಸ್ತೆ ಮಾಡೋಂಥ ವಿಚಾರದಲ್ಲಿ ನಮ್ಮದು ಸಹ ಒಂದು ಸಂಕಲ್ಪ, ನಮಗೂ ಆ ದೇವರು ಇದಕ್ಕೆ ರಸ್ತೆ ಮಾಡಬೇಕು ಅಂತ ಒಂದು ಮನಸ್ಸು ಕೊಟ್ಟಿದ್ದರು. ಅದರ ಭಾಗವಾಗಿ ನಮ್ಮದು ಒಂದು ಅಳಿಲು ಸೇವೆಯಿಂದ ಇದು ಪ್ರಾರಂಭ ಆಗಲಿ ಅಂತೇಳಿ ಇದಕ್ಕೆ ಇವತ್ತು ಚಾಲನೆ ನಮ್ಮ ಮುಖಂಡರುಗಳು ಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಇದು ಸರಾಗವಾಗಿ ಸುಗಮವಾಗಿ ಆಗಿ ಮೇಲೆ ನೆಲೆಸಿರುವಂಥ ವೆಂಕಟರಮಣ ಸ್ವಾಮಿ ದರ್ಶನವೂ ಸಹ ತಾಲೂಕಿನ ಜನತೆಗೆ ಮತ್ತು ಈ ದೇವರ ಒಕ್ಕಲು ಎಲ್ಲಿದ್ದಾರೆ ನಮ್ಮ ರಾಜ್ಯದಲ್ಲಿ ಎಲ್ರಿಗೂ ಸಹ ಅನುಕೂಲ ಆಗಲಿ, ಹೆಚ್ಚು ಆಕರ್ಷಣೀಯವಾಗಿ ಪ್ರವಾಸೋದ್ಯಮ ಸ್ಥಳವಾಗಿ ಇದು ಪ್ರಖ್ಯಾತಿ ಹೊಂದಲಿ, ಎಲ್ಲರೂ ಬಂದು ದರ್ಶನ ಮಾಡ್ಕೊಳ್ಳೋಂಥದ್ದಾಗಲಿ ಅಂತೇಳಿ ಎಲ್ರಿಗೂ ಸಹ ಇದು.
ಸರ್, ಇದು ಇನ್ನ ಎಷ್ಟು ಒಂದು ತಿಂಗಳಲ್ಲಿ ಆಗುತ್ತಾ ಸರ್ ಇದು?
ಇದು ನಮಗೆ ಒಂದು ತಿಂಗಳ ಕೆಲಸ ಅಂತ ಹೇಳಿದ್ದಾರೆ, ಇಟಾಚಿ ಇಟ್ಕೊಂಡು ಮಾಡೋಂಥದ್ದು. ಈ ಕೆಲಸದಲ್ಲಿ ಈಗ ಇದು ಮೊದಲನೇ ದಿನ, ಪ್ರಾರಂಭದ ದಿನ. ಸೊ ಇಷ್ಟು ದೂರ ಬಂದಿದ್ದಾರೆ. ಇನ್ಮೇಲೆ ಇದನ್ನು ಸಣ್ಣ ಪುಟ್ಟ ಕೊರಕಲಿರೋಂಥದ್ದನ್ನೆಲ್ಲ ಸರಿಪಡಿಸ್ಕೊಂಡು ತದನಂತರ ಇದಕ್ಕೆ ಮಣ್ಣು ಹೊಡ್ಕೊಳ್ಳೋವಂಥದ್ದು, ಇದನ್ನು ಸಮತಟ್ಟು ಮಾಡ್ಕೊಳ್ಳೋವಂಥದ್ದು, ಬೆಟ್ಟದ ಮೇಲೆ ಇನ್ನೊಂದಷ್ಟು ಭೂಮಿನ ವಿಸ್ತಾರವಾಗಿ ನಾವು ಅಲ್ಲಿ ಸರಿ ಮಾಡೋಂಥದ್ದು, ವಾಹನಗಳ ನಿಲುಗಡೆಗೆ ವ್ಯವಸ್ಥೆ ಆಗೋಂಥದ್ದು, ಮತ್ತು ದೇವರ ದರ್ಶನಕ್ಕೆ ಹೋಗೋಂಥ ಜಾಗದಲ್ಲಿ ಏನಾದರೂ ಅಡೆತಡೆಗಳಿದ್ದರೆ, ಕಲ್ಲು ಗುಂಡುಗಳಿದ್ರೆ ಅವೆಲ್ಲ ಸರಿಸಿ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಹೋಗೋಂಥದ್ದು ವಿಚಾರವಾಗಿ ಅದಕ್ಕೆ ಅನುಕೂಲ ಮಾಡೋಂಥದ್ದು, ಇವೆಲ್ಲನೂ ಸಹ ಆಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸುಮಾರು 1.5-2 ತಿಂಗಳ ಕೆಲಸ ಆಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಈ ಒಂದು ಪ್ರಯತ್ನಕ್ಕೆ ಎಲ್ಲರೂ ಸಹ ಕೈ ಜೋಡಿಸ್ಲಿ, ಆ ದೇವರ ಕೃಪೆಗೆ ಪಾತ್ರರಾಗಲಿ, ಅವನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂಥೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತೀನಿ. ಮತ್ತು ಈ ರಸ್ತೆ ವಿಚಾರವಾಗಿ ಎಲ್ಲರೂ ಸಹ ಸಹಕಾರ ಕೊಡಬೇಕು ಅಂತ ಎಲ್ಲರಲ್ಲೂ ಸಹ ನಾನು ಮನವಿ ಮಾಡ್ಕೊಳ್ತೀನಿ ತಮ್ಮ ಮುಖಾಂತರ.
ಇದಕ್ಕೂ ಮುನ್ನ ಪುಟ್ಟು ಆಂಜಿನಪ್ಪರು ಬೆಟ್ಟದ ಮೇಲೆ ನೀರು ಸರಬರಾಜು ವ್ಯವಸ್ಥೆ ಮಾಡಿಸಿ, ದೇವಾಲಯ ಮುಂಭಾಗ ಛಾವಣಿ ನಿರ್ಮಾಣ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಭಕ್ತರ ಮನಸ್ಸು ಗೆದ್ದಿದ್ದರು. ಭಕ್ತಾದಿಗಳು ಸುಲಭವಾಗಿ ದರ್ಶನ ಮಾಡಬೇಕೆಂಬ ಉದ್ದೇಶದಿಂದ ಪುಟ್ಟು ಆಂಜಿನಪ್ಪರು 5 ಲಕ್ಷ ರು ಅನುದಾನವನ್ನು ದಾನ ಮಾಡಿ, ಈ ಅಭಿಯಾನಕ್ಕೆ ಗ್ರಾಮಸ್ಥರು ಮತ್ತು ಸ್ಥಿತಿವಂತರು ಸಹಾಯ ಮಾಡಲು ಮುಂದಾಗಬೇಕೆಂದು ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಸ್ವಾಮಿ, ಮಾಜಿ ಅಧ್ಯಕ್ಷ ಅಶ್ವತ್ಥ ನಾರಾಯಣ ರೆಡ್ಡಿ, ಆಟಗೊಲ್ಲಹಳ್ಳಿ ನಾರಾಯಣ ರೆಡ್ಡಿ, ಕೃಷ್ಣಾರೆಡ್ಡಿ, ಸೀತಹಳ್ಳಿ ಮಂಜುನಾಥ್, ಮುನಿಶ್ಯಾಮರೆಡ್ಡಿ, ತಿಪ್ಪಣ್ಣ, ಕೃಷ್ಣಪ್ಪ, ಕರಿಯಪ್ಪನಹಳ್ಳಿ ಮಂಜುನಾಥ್, ಮಾದೇನಹಳ್ಳಿ ರವಿ, ಅಶ್ವತ್ಥ ನಾರಾಯಣ ರೆಡ್ಡಿ, ಸಾದ್ಲಿ ನಾರಾಯಣಪ್ಪ, ಲಕ್ಷ್ಮೀಪತಿ, ವಸಂತಚಾರಿ ಮತ್ತಿತರರು ಇದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
క్యాలెండర్
ಎಷ್ಟು ದೊಡ್ಡ ಬಂಡೆ ನೋಡೋದು, ಬಂಡೆ ಗುಂಡು. ಓಹ್.